ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಟಾಕ್ಸ್ ಆಫ್ ವಂಡರ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ಒಂದು ಚಿಕ್ಕ ದೇಶ, ಆದರೆ ಇದು ತುಂಬ ಸ್ಪೆಷಲ್ ದೇಶ. ಅದೇ ಭೂತಾನ್ ದೇಶ. ಈ ದೇಶ ಒಂದು ರೀತಿಯಲ್ಲಿ ತುಂಬ ವಿಶೇಷವಾಗಿದೆ. ಒಮ್ಮೆ ಈ ದೇಶದ ಬಗ್ಗೆ ಕೇಳಿದರೆ ಹೋಗಬೇಕು ಅಂತ ಫೀಲ್ ಆಗುತ್ತೆ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಭೂತಾನ್ ಎಲ್ಲಿದೆ ಅಂತ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಭೂತಾನ್ ಒಂದು ಚಿಕ್ಕ ದೇಶ, ದಕ್ಷಿಣ ಏಷ್ಯಾದಲ್ಲಿ ಹಿಮಾಲಯದ ಬೆಟ್ಟಗಳ ನಡುವೆ ಇದೆ. ಇದರ ಉತ್ತರಕ್ಕೆ ಚೀನಾ, ದಕ್ಷಿಣಕ್ಕೆ ಭಾರತ. ಒಂದು ರೀತಿಯಲ್ಲಿ ಈ ದೇಶ ಒಂದು ಗುಪ್ತ ಖಜಾನೆ ಥರ ಇದೆ. ಒಟ್ಟು ಜನಸಂಖ್ಯೆ ಸುಮಾರು 7.8 ಲಕ್ಷ ಮತ್ತು ಇದರ ಜಾಗ ಸ್ವಿಟ್ಜರ್ಲೆಂಡ್ನಷ್ಟು ಚಿಕ್ಕದು. ಆದರೆ ಇದರ ಸೌಂದರ್ಯ, ಸಂಸ್ಕೃತಿ ಎಲ್ಲವೂ ಸೂಪರ್. ಭೂತಾನ್ನ ರಾಜಧಾನಿ ಥಿಂಪು. ಇದೊಂದು ಸಣ್ಣ ಸುಂದರ ನಗರ. ಇದರ ವಿಶೇಷತೆ ಏನೆಂದರೆ ಇಲ್ಲಿ ಟ್ರಾಫಿಕ್ ಲೈಟ್ಗಳೇ ಇಲ್ಲ. ಟ್ರಾಫಿಕ್ ಪೊಲೀಸ್ಗಳು ಕೈಯಿಂದ ಸಿಗ್ನಲ್ ಕೊಡ್ತಾರೆ. ಕೊಂಚ ವಿಭಿನ್ನ ಅಂತ ಅನ್ಸುತ್ತೆ ಅಲ್ವಾ? ಇನ್ನು ಭೂತಾನ್ನ ರಾಷ್ಟ್ರೀಯ ಭಾಷೆ ಜಾಂಕ. ಆದರೆ ಇಂಗ್ಲಿಷ್ ಕೂಡ ಶಾಲೆಗಳಲ್ಲಿ ಕಲಿಸ್ಕೊಡ್ತಾರೆ. ಆದ್ದರಿಂದ ಟೂರಿಸ್ಟ್ಗಳಿಗೆ ಕಮ್ಯುನಿಕೇಷನ್ ಈಸಿಯಾಗಿದೆ. ಇವರ ಸಂಸ್ಕೃತಿ ಟಿಬೇಟಿಯನ್ ಬೌದ್ಧ ಧರ್ಮದಿಂದ ಬಂದಿದೆ. ಆದ್ದರಿಂದ ಎಲ್ಲ ಕಡೆ ದೇಗುಲ, ಡಿಸಾಂಗ್ಗಳು ಕಾಣಸಿಗುತ್ತದೆ. ಈಗ ಭೂತಾನ್ನ ದೊಡ್ಡ ವಿಶೇಷತೆ ಏನಂದರೆ Gross National Happiness. ಇದು ಏನು ಅಂತೀರಾ? ಇವರು ದೇಶದ ಆರ್ಥಿಕತೆಗಿಂತ ಜನರ ಸಂತೋಷಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ. ಜನ ಖುಷಿಯಾಗಿರಬೇಕು, ಪರಿಸರ ಚೆನ್ನಾಗಿರಬೇಕು, ಸಂಸ್ಕೃತಿಯನ್ನು ಕಾಪಾಡಬೇಕು, ಇದು ಇವರ ಗುರಿ. ಇದಕ್ಕೆ ಭೂತಾನ್ನ ದೇಶ 70% ಜಾಗ ಕಾಡುಗಳಿಂದ ಕೂಡಿದೆ. ಇವರದು ಕಾರ್ಬನ್ ನೆಗೆಟಿವ್ ದೇಶ, ಅಂದರೆ ಪರಿಸರಕ್ಕೆ ಪೊಲ್ಯೂಷನ್ ಕೊಡೋದಕ್ಕಿಂತ ಒಳ್ಳೆ ಕಾಂಟ್ರಿಬ್ಯೂಷನ್ ಜಾಸ್ತಿ. ಇದು ತುಂಬ ಗ್ರೇಟ್ ಅಲ್ವಾ? ಇನ್ನು ಟೂರಿಸಂ ಬಗ್ಗೆ ಹೇಳೋದಾದರೆ ಭೂತಾನ್ ದೇಶ 1974ರಿಂದ ಪ್ರವಾಸಿಗಳಿಗೆ ಕೈಬೀಸಿ ಕರೆದಿದೆ. ಆದರೆ ಎಲ್ಲರನ್ನೂ ಒಳಗೆ ಬಿಡೋದಿಲ್ಲ. ಒಬ್ಬ ಟೂರಿಸ್ಟ್ ಒಂದು ದಿನಕ್ಕೆ $100 ಸಸ್ಟೈನಬಲ್ ಡೆವಲಪ್ಮೆಂಟ್ ಫೀಸ್ ಕೊಡಬೇಕು. ಇದರಿಂದ ದೇಶದ ಶಿಕ್ಷಣ, ಆರೋಗ್ಯ, ರಸ್ತೆ ಅಭಿವೃದ್ಧಿಗೆ ಸಹಾಯವಾಗುತ್ತದೆ. ಭೂತಾನ್ ದೇಶದಲ್ಲಿ ಒಂದು ಫೇಮಸ್ ಜಾಗ ಇದೆ. ಅದು ಏನಂದರೆ ಟೈಗರ್ ನೆಸ್ಟ್. ಅಂದರೆ ಇದೊಂದು ದೇಗುಲ, 3000 ಮೀಟರ್ ಎತ್ತರದ ಪರ್ವತ ಮೇಲೆ ಇದೆ. ಇದಕ್ಕೆ ಟ್ರೆಕ್ಕಿಂಗ್ ಮಾಡಿಯೇ ಹೋಗಬೇಕು. ಆದರೆ ನೀವು ಒಮ್ಮೆ ಆ ಜಾಗಕ್ಕೆ ಒಂದ್ಸರಿ ಹೋದರೆ ಅದೊಂದು ಅದ್ಭುತ ಅಚ್ಚರಿ ಹಾಗೂ ವಿಸ್ಮಯವೇ ಸರಿ. ಇನ್ನು ಈ ಭೂತಾನ್ ದೇಶದ ವಿಶೇಷವೇನೆಂದರೆ ಭೂತಾನ್ನ ರಾಷ್ಟ್ರೀಯ ಕ್ರೀಡೆ ಆರ್ಚರಿ. ಇಲ್ಲಿ ಆರ್ಚರಿ ಸ್ಪರ್ಧೆ ಒಂದು ದೊಡ್ಡ ಈವೆಂಟ್ ಹಾಗೂ ಇಲ್ಲಿಯ ಜನ ಈ ಆಟನ ತುಂಬ ಇಷ್ಟಪಡ್ತಾರೆ. ಇನ್ನು ಭೂತಾನ್ನ ಫೆಸ್ಟಿವಲ್ ಕೂಡ ತುಂಬ ಫೇಮಸ್. ಇನ್ನು ಇವರ ತ್ಸೇಚು ಎಂಬ ಹಬ್ಬದ ದಿನಗಳಲ್ಲಿ ಜನ ಬಣ್ಣ ಬಣ್ಣದ ಉಡುಗೆ ತೊಟ್ಟು ಡ್ಯಾನ್ಸ್ ಮಾಡ್ತಾರೆ. ಬೌದ್ಧ ಸಂಸ್ಕೃತಿಯನ್ನು ವಿಶೇಷವಾಗಿ ಆಚರಿಸ್ತಾರೆ. ಈ ಫೆಸ್ಟಿವಲ್ನಲ್ಲಿ ಡಿಜಾಂಗ್ಗಳಲ್ಲಿ ದೊಡ್ಡ ದೊಡ್ಡ ಡ್ಯಾನ್ಸ್, ಮಾಸ್ ಡ್ಯಾನ್ಸ್ ಇರುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ, ಭೂತಾನ್ನ ರಾಜ ತುಂಬಾ ಜನಪ್ರಿಯ. ಈಗಿನ ರಾಜ ಅಂದ್ರೆ ಜೆಂಗ್ ಮೇ ಕೇಸರ್ ಜನರಿಗೆ ತುಂಬಾ ಇಷ್ಟ. ಇವರು ದೇಶವನ್ನು ಒಂದು ಫ್ಯಾಮಿಲಿಯಂತೆ ರೂಲ್ ಮಾಡ್ತಾರೆ. ಇನ್ನು ಈ ದೇಶದ ಇತಿಹಾಸದ ಬಗ್ಗೆ ಹೇಳೋದಾದ್ರೆ ಭೂತಾನ್ನ ರಾಜಮನೆತನ ಶುರುವಾಗಿದ್ದು 1907ರಿಂದ. ಭೂತಾನ್ನ ಮೊದಲ ರಾಜ ಒಂಗೈನ್ ವಾಂಗ್ ಚುಂಗ್. ಇನ್ನು ಈ ಭೂತಾನ್ ದೇಶದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಹೇಳಲೇಬೇಕು. ಅದೊಂದು ಅಚ್ಚರಿಯ ತಾಣವೇ ಸರಿ.
ಇದು ಪರ್ವತಗಳ ಮಧ್ಯೆ ಇರುವ ವಿಮಾನ ನಿಲ್ದಾಣ. ಇಲ್ಲಿ ಲ್ಯಾಂಡ್ ಮಾಡೋದು ತುಂಬ ಕಷ್ಟ ಮತ್ತು ಅಪಾಯಕಾರಿ. ಆದ್ದರಿಂದ ವಿಶ್ವದ ಕೆಲವೇ ಕೆಲವು ಪೈಲಟ್ಗಳಿಗೆ ಮಾತ್ರ ಇಲ್ಲಿ ಅವಕಾಶವಿದೆ. ಹೀಗೆ ಭೂತಾನ್ ಒಂದು ಚಿಕ್ಕ ದೇಶ, ಆದರೆ ಇದರ ಸಂಸ್ಕೃತಿ, ಪರಿಸರ, ಜನರ ಖುಷಿ ಎಲ್ಲವೂ ತುಂಬ ವಿಶೇಷ. ಅದಕ್ಕೆ ಇವರನ್ನ ಲಾಸ್ಟ್ ಶಾಂಗ್ರಿಲಾ ಅಂತ ಕರೀತಾರೆ. ಒಮ್ಮೆ ಈ ಭೂತಾನ್ ದೇಶಕ್ಕೆ ಹೋಗಿ ಅಲ್ಲಿನ ಸಂಸ್ಕೃತಿ ಮತ್ತು ಅಲ್ಲಿನ ವಿಶೇಷ ನೋಡಬೇಕು ಅಂತ ಅನಿಸ್ತದೆಯಾ? ಹಾಗಾದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಇದೇ ಥರ ಒಳ್ಳೆಯ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಒಂದು ಒಳ್ಳೆ ಟಾಪಿಕ್ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.